Hi hello friends, Sindhu ಕಿಚನ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು Chicken Biryani ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕುಕ್ಕರಲ್ಲೆಲ್ಲ ಪಾತ್ರೆಯಲ್ಲಿ ಮಾಡ್ತಾ ಇರೋದು ಇವತ್ತು. ಚಿಕನ್ನು 250 ಗ್ರಾಮ್ 300 ಗ್ರಾಮ್ ಇರುತ್ತೆ ತಗೊಂಡಿದ್ದೀನಿ. ಸೊ ಪಲಾವ್ ಐಟಮ್ ಐತಲ್ವ, ಸೊ ಅದೆಲ್ಲ ಹಾಕಬೇಕು. ಮತ್ತು ಅರಿಶಿನ ಪುಡಿ ಹಾಕಿ, ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋವರೆಗೂ ಇದ್ದು ಸ್ವಲ್ಪ ಬೇಯಬೇಕು, ಒಂದು 3/4% ಆಗೋಷ್ಟು. ನೋಡಿ, ಈ ಥರ ಬೆಂದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಒಂದರಲ್ಲಿ ಬಗ್ಸ್ಕೋಬೇಕು. ನೀರು ತಣ್ಣಗಾದ ಮೇಲೆ ನಾನು ಬಗ್ಸ್ಕೊತಿರೋದು. ನೋಡಿ, ಈ ಥರ ಬಗ್ಸ್ಕೊಂಡ್ಮೇಲೆ ನೀರೆಲ್ಲ ನೀಟಾಗಿ ಬಗ್ಸ್ಕೊಂಡು ಮತ್ತು ಒಗ್ಗರಣೆಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ 2 ತಗೊಳ್ಳಿ, ಕರಿಬೇವು ಒಂದು 10 ಎಲೆ ಆಗೋಷ್ಟು, ಈರುಳ್ಳಿ ಒಂದು, ಎಣ್ಣೆ. ನೋಡಿ, ಇದರಲ್ಲಿ ನಾನು 3 ಲೋಟ ತಗೊಂಡಿದ್ದೀನಿ. ಇವಾಗ ಮತ್ತು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಸಿಮೆಣಸಿನ್ಕಾಯಿ ಹಾಕಿ, ಇದು ಟೇಸ್ಟ್ಗೆ ಖಾರ ಪುಡಿ ಸ್ವಲ್ಪ ಹಾಕ್ತೀನಿ. ನೋಡಿ, ಹಾಕ್ತಾಯಿದ್ದೀನಿ. ಅದು ಹಾಕಿ ಮತ್ತು ಧನಿಯಾ ಪೌಡರ್ 1 ಸ್ಪೂನು, ಗರಂ ಮಸಾಲ 1 ಸ್ಪೂನು ಮತ್ತು ಚಿಕನ್ ಮಸಾಲ 1 ಸ್ಪೂನ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ಳಿ. ಒನ್ ಟೈಮ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ಈ ಕಡೆ ನೀರು ಹಾಕೈತಲ್ಲ, ಅದು ಕುದಿಯೋಷ್ಟ್ರೊಳಗಡೆ ಎಣ್ಣೆ ಒಂದು ಕಡೆಗಿಟ್ಟು ಇದು ಫ್ರೈ ಮಾಡಬೇಕು. ನಾವು ಅವಾಗೆ ಚಿಕನ್ ಬೇಯಿಸ್ಕೊಂಡಿದ್ದಲ್ಲ, ಅದು ಸ್ವಲ್ಪ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡು ನೋಡಿ, ಇವಾಗ ನೀರು ಕಾದೈತೆ. ನೀರು ಚೆನ್ನಾಗಿ ಕಾದಿದ್ದಾದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿರೋ ಅಕ್ಕಿ ನಾನು 3 ಗ್ಲಾಸ್ ತಗೊಂಡಿದ್ದು ನಾನು ತೋರಿಸಿರೋದ್ರಲ್ಲಿ, ಅದಕ್ಕೆ 6 ಗ್ಲಾಸ್ ನೀರು ಇಟ್ಟಿದ್ದೀನಿ. ಇವಾಗ ಅಕ್ಕಿ ಹಾಕಿದ್ಮೇಲೆ ತೊಳೆದಿರೋ ಅಕ್ಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗೀ ಹಾಕ್ತಾಯಿದ್ದೀನಿ. 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಒಂದು ಟೈಮ್ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿದ್ರೆ ನೋಡಿ, ಬಿರಿಯಾನಿ 3/4% ರೆಡಿಯಾಗಿದೆ. ಈಗ ಗರಂ ಮಸಾಲ, ಉಪ್ಪು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆಲ್ಕೊಬೇಕು ಅದ್ರ ಮೇಲೆ.
ಇವಾಗ ಪಾತ್ರೆಗೆ ಎಲ್ಲ ಚಿಕನ್ ಪೀಸ್ ಫ್ರೈ ಮಾಡ್ಕೊಂಡಿದ್ದೀರಲ್ಲ, ಆ ಚಿಕನ್ ಪೀಸ್ ಇಟ್ಟು ಮುಚ್ಚಳ ಮುಚ್ಚಿ 10 ನಿಮಿಷ ಇದ್ದರೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ತುಂಬ ರುಚಿಕರವಾಗಿದೆ, ಬಿರಿಯಾನಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್.